ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Lucky vanu. ಇವತ್ತಿನ ವಿಡಿಯೋದಲ್ಲಿ ಬೆಳಗ್ಗೆ ಬೆಳಗ್ಗೆನೆ ಮಂಜು ಕವಿದ ವಾತಾವರಣ ಅಂದರೆ ಅಷ್ಟು ಮಿಸ್ಟ್ರಿ ಅಂದರೆ ಬೆಂಗಳೂರಲ್ಲಿ ಯಾವ ಥರ ಇದೆ ನೋಡಿ. ಚಳಿ ಜಾಸ್ತಿ, ಈ ಚಳಿ ಕೂಡ ತುಂಬಾ ಚಳಿ ಇದೆ. ನೋಡಿ ಯಾವ ಥರ ಲೇಯರ್ ಲೇಯರ್ ಆಗಿ ಹಿಮ ತುಂಬಿಕೊಂಡಿದೆ. ಹೋಗ್ತಾ ಹೋಗ್ತಾನೆ ನಮಗೆ ಒಳ್ಳೆ ಮಳೆ ನೀರು ಬಿದ್ದಂಗೆ ಮೈಯೆಲ್ಲ ಒದ್ದೆ ಆಗ್ತಾಯಿತ್ತು ಅಷ್ಟು ಬೆಳಗ್ಗೆ ವಾಕಿಂಗ್ ಹೋಗುವಾಗ. ಆಮೇಲೆ ಈ ಥರ ಇದನ್ನು ನೋಡಿ ತುಂಬ ಇಷ್ಟ ಆಯಿತು. ಲೇಯರ್ ಲೇಯರಾಗಿ ಮರ ಗಿಡ ಇರೋ ಕಡೆ ಸ್ವಲ್ಪ ನಮ್ಮಿಂದ ಗ್ಯಾಪ್ ಬಿಟ್ಟು ಮತ್ತೆ ಲೇಯರ್ ಲೇಯರಾಗಿ ಮತ್ತೆ ಇನ್ನೊಂದೊಂದು ಕಡೆ ಮುಂದೆ ಹೋಗ್ತಾ ಹೋಗ್ತಾ ಫುಲ್ಲು ನಾವೇ ಕಾಣಿಸ್ತಾ ಇಲ್ಲ, ಆ ರೀತಿ ಮುಚ್ಕೊಳ್ತಾ ಇತ್ತು. ಇದನ್ನು ನೋಡೋದಕ್ಕೆ ತುಂಬಾ ಸುಂದರವಾಗಿತ್ತು, ಸಖತ್ತಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಆ ತಂಪಾದ ವಾತಾವರಣದಲ್ಲಿ. ಆ ತೆಂಗಿನ ಮರದ ಮಧ್ಯೆ ಎಲ್ಲ ಈ ಥರ ಮಿಸ್ಟ್ರಿ ಬಿದ್ದಿರೋದು ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದೊಂದು ಮಂಜಿನ ಹನಿಗಳು ಕೂಡ ನಮ್ಮ ಮೈ ಮೇಲೆ ಬಿದ್ದಾಗ ತಣ್ಣಗಾಗುತ್ತೆ, ಅಷ್ಟು ಚಂದ ವಾತಾವರಣ ಇದೆ. ಈ ವಾತಾವರಣನ ಮಿಸ್ ಮಾಡಿಕೊಂಡ್ರೆ ಮತ್ತೆ ನಮಗೆ ಯಾವಾಗಲೂ ಸಿಗೋದೇ ಇಲ್ಲ. ಈ ವಿಡಿಯೋನ ಫುಲ್ಲು ಎಲ್ಲೂ ಸ್ಕಿಪ್ ಮಾಡ್ದಂಗೆ ಫುಲ್ಲು ನೋಡಿ, ನಿಮಗೆ ಇದು ಖುಷಿ ಕೊಡುತ್ತೆ. ನೋಡಿ ಹೇಗೆ ಲೇಯರ್ ಲೇಯರು, ಅರ್ಧ ಭೂಮಿ ಚೆನ್ನಾಗೇ ಕಾಣಿಸ್ತಾ ಇದೆ, ಇನ್ನು ಮಿಕ್ಕಿದ ಭೂಮಿ ಎಲ್ಲ ಮುಚ್ಕೊಂಡಿದೆ, ಆ ಥರ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇದಂತೂ ನೋಡೋದಕ್ಕೆ ತುಂಬ ಅದ್ಭುತವಾಗಿದೆ. ಈ ರೀತಿ ನಮಗೆ ಸಿಗೋದೇ ಇಲ್ಲ ಬಿಡಿ, ಬೆಂಗಳೂರಲ್ಲಿ ನೋಡೋದಕ್ಕೂ ಸಿಗಲ್ಲ, ಎಲ್ಲೋ ಅಪರೂಪ ಈ ರೀತಿ ವಾತಾವರಣ, ಈ ಮಂಜು ಕವಿದ ವಾತಾವರಣ ಸಿಗೋದು ಅಪರೂಪ. ಹೀಗೆ ಹೋಗ್ತಾ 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 ಮುಂದೆನೂ ಕೂಡ ನಮ್ಮ ಸುತ್ತಲೂ ನಾವು ವೀಡಿಯೋ ಮಾಡಿಕೊಂಡ್ರೆ ಎಷ್ಟು ನೀಟಾಗಿ ಲೇಯರ್ ಲೇಯರಾಗಿ ಕಾಣಿಸ್ತಿತ್ತು ಅಂದರೆ ತುಂಬ ಚೆನ್ನಾಗಿ ಕಾಣೋದು. ನೋಡಿ ಎಲ್ಲ ಕಡೆನೂ ಅಷ್ಟೇ, ಸುತ್ತೆಲ್ಲ ನಾವು ವೀಡಿಯೋ ಮಾಡ್ದಂಗೆಲ್ಲ ಅಲ್ಲಿ ವಾಕಿಂಗ್ ಹೋಗೋರಾಗಲಿ ಬರೋರಾಗಲಿ, ಇವತ್ತು ಚಳಿ ಜಾಸ್ತಿ ಇದೆ, ತುಂಬ ಜನ ವಾಕಿಂಗ್ ಬಂದಿಲ್ಲ, ತುಂಬ ಕಡಿಮೆ ಜನ ವಾಕಿಂಗು. ಪ್ರತಿ ದಿವಸ ನಾವು ಹೀಗೇ ವಾಕ್ ಹೋಗ್ತಾ ಇರ್ತೀವಿ, ಆದರೆ ಪ್ರತಿ ದಿವಸ ಈ ಥರ ಮಂಜು ಇರಲ್ಲ. ಅಪರೂಪದಾಗೆ ಈ ಥರ ಸಿಚುವೇಶನ್ ಸಿಕ್ಕಿದಾಗ ನಾವು ಕೂಡ ವೀಡಿಯೋ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ಹೀಗೆ ವಾಕ್ ಮುಗಿಸ್ಕೊಂಡು ನಾವು ಬರೋ ಟೈಮಿಗೂ ಕೂಡ ನೋಡಿ ಇದೇ ರೀತಿ ಮಂಜು ಕವಿದ ವಾತಾವರಣ, ಅಲ್ಲೂ ಒಬ್ಬರೋ ಇಬ್ಬರೋ ಹಿಂಗೆ ವಾಕ್ ಮಾಡ್ಕೊಂಡು ಹೋಗ್ತಾಯಿದ್ರು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಅವರೆಲ್ಲ ನನ್ನ ಚಾನಲ್ಗೆ subscribe ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ.
ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಟ್ಲೀಸ್ಟ್ ಒಂದು ನೂರಾರು ಲೈಕ್ಸ್ ಬಂದರೆ ನನಗೂ ಖುಷಿ ಕೊಡುತ್ತೆ.
ಹ್ಞೂ.
ನಾನು ಹೊಸದಾಗಿ ಚಾನಲ್ ಓಪನ್ ಮಾಡಿದ್ದೀನಿ, ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಾನು ಮುಂದೆ ಒಳ್ಳೊಳ್ಳೆ ವೀಡಿಯೋ ಹಾಕೋಕ್ಕೂ ಅನುಕೂಲ ಆಗುತ್ತೆ.
ನಿನ್ನೆಯಿಂದ ಸ್ವಲ್ಪ ಕಡಿಮೆ ಆಗಿದೆ.
ನೋಡಿ, ಮಿಸ್ ಮಾಡಬೇಡಿ. ಪ್ರತಿಯೊಬ್ಬರು ಈ ವಿಡಿಯೋನ ನೋಡಿ ನನಗೆ ಕಮೆಂಟ್ಸ್ ಆದರೂ ಮಾಡಿ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತೇಳಿ ಓಕೆ ಅದಕ್ಕೂ ಇಲ್ಲ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಟ್ಟಾರೆಯಾಗಿ ವಿಡಿಯೋ ಫುಲ್ ನೋಡಿ. ನೋಡಿ ಹೇಗೆ ನಾವು ಹೋಗ್ತಾ ಮುಂದೆ ಕಾಣಿಸ್ತಾನೆ ಇರಲಿಲ್ಲ, ಅಷ್ಟು ಮುಚ್ಕೊಂಡಿತ್ತು. ಇನ್ನು ಸ್ವಲ್ಪ ಮುಂದೆ ಹೋದರೆ ಫುಲ್ಲು ಅರ್ಧ ಮುಚ್ಕೊಂಡಂಗೆ ಹೀಗೆ ಒಂಥರ ಚೆನ್ನಾಗಿತ್ತು. ಈ ಥರ ವಾತಾವರಣ ನೋಡೋಕ್ಕೆ ಸಿಗೋದೇ ಇಲ್ಲ ಬಿಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.